ನಿನ್ನೆಯ ದಿನಾಂಕ 1/9/2024ರಂದು ಬೆಳಗಾವಿಯ ಸರ್ಕಿಟ್ ಹೌಸ್ನಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಪಾದಕರ ಹಾಗೂ ವರದಿಗಾರರ ಸಂಘ ಇದರ ವತಿಯಿಂದ ರಾಜ್ಯ ಪದಾಧಿಕಾರಿಗಳ ಸಭೆ ಜರುಗಿತು. ಸಭೆಯ ಘನ ಅಧ್ಯಕ್ಷತೆಯನ್ನು ನಿವೃತ್ತ ಹೈಕೋರ್ಟ್ ಸರ್ಕಾರಿ ವಕೀಲರಾದ ಶ್ರೀಯುತ ಚಿದಾನಂದ್ ಸರ್ಕರ್ ಅವರು ವಹಿಸಿಕೊಂಡಿದ್ದರು. ಪ್ರಸ್ತುತ ದಿನಮಾನಗಳಲ್ಲಿ ಪತ್ರಕರ್ತರ ಜವಾಬ್ದಾರಿಗಳೇನು, ಪತ್ರಕರ್ತರ ಮೇಲೆ ಆಗುತ್ತಿರುವ ಹಲ್ಲೆ ಹಾಗೂ ಪತ್ರಕರ್ತರಿಗೆ ಆಗುತ್ತಿರುವ ಕಿರುಕುಳ ಇದರ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಲಾಯಿತು. ಪತ್ರಕರ್ತರಿಗೆ ನೈತಿಕ ಬೆಂಬಲ ಬೇಕಾಗಿದೆ. ಪತ್ರಕರ್ತರು ಸಮಾಜದಲ್ಲಾಗುವ ಅಂಕುಡೊಂಕುಗಳನ್ನ ನೈಜವಾಗಿ ಬಿತ್ತರಿಸಬೇಕಾಗಿದೆ. ಪತ್ರಕರ್ತರೊಬ್ಬರು ಇಡೀ ಸಮಾಜವನ್ನೇ ಬದಲಾಯಿಸುವ ಶಕ್ತಿ ಹೊಂದಿದ್ದಾರೆ ಎನ್ನುವಂತ ಇಂಗಿತವನ್ನ ವ್ಯಕ್ತಪಡಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಪಾದಕರ ಹಾಗೂ ವರದಿಗಾರರ ಸಂಘದ ರಾಜ್ಯ ಗೌರವ ಅಧ್ಯಕ್ಷರಾಗಿ ಚಿದಾನಂದ್ ಸರಿಕರ್ ಅವರು ಆಯ್ಕೆಯಾದರು. ಸಭೆಯಲ್ಲಿ ರಾಜ್ಯಾಧ್ಯಕ್ಷರಾದ ಶಶಿಕಾಂತ್ ಕಾಂಬ್ಳೆ, ರಾಜ್ಯ ಉಪಾಧ್ಯಕ್ಷರಾದ ಯಮನಪ್ಪ ಗುಣದಾಳ್, ಉತ್ತರ ಕರ್ನಾಟಕದ ಅಧ್ಯಕ್ಷರಾದ ಶಕ್ತಿಕುಮಾರ್, ವಿಠ್ಠಲ್ ಮೈತ್ರಿ, ವಸಂತ್ ಆಲಕನೂರ್, ಪರಶುರಾಮ್ ಕಾಂಬ್ಳೆ ಸೇರಿದಂತೆ ಅನೇಕ ಜಿಲ್ಲೆಗಳಿಂದ ಆಗಮಿಸಿದ ಎಲ್ಲಾ ಪತ್ರಕರ್ತರು ಭಾಗವಹಿಸಿದ್ದರು. ಸಭೆಯ ಕುರಿತು ಚಿದಾನಂದ್ ಸರಿಕರ್ ಅವರು, ಶಕ್ತಿಕುಮಾರ್ ಅವರು, ಯಮನಪ್ಪ ಗುಣದಾಳ್ ಹಾಗೂ ಶಶಿಕಾಂತ್ ಕಾಂಬ್ಳೆ ಅವರು ಏನ್ ಮಾತನಾಡಿದರೆ ಕೇಳ್ಕೊಂಡು ಬರೋಣ ಬನ್ನಿ.
ಮತ್ತು ನನ್ನ ಆತ್ಮೀಯರಾದಂಥ ಶ್ರೀ ಶಶಿಕಾಂತ್ರವರೇ, ಕರ್ನಾಟಕದಲ್ಲಿ ಬಹುಶಃ ತಮ್ಮ ಕರ್ನಾಟಕ, ಉತ್ತರ ಕರ್ನಾಟಕ ಅನ್ನೋದು ಬೇಡ, ಇಡೀ ಕರ್ನಾಟಕದಲ್ಲೇನೆ ತಮ್ಮ ಒಂದು ಭಯ ಭೀತಿ ಇಲ್ದೇನೆ ನೇರವಾಗಿ ನಿರ್ಭಿಡೆಯಿಂದ ಈ ನೈಜ ಘಟನೆಗಳನ್ನ ತೋರಿಸಿದಂಥ ಶ್ರೀ ಶಕ್ತಿಕುಮಾರ್ ಅವರೇ ಹಾಗೂ ಯಮನಪ್ಪ ಗುಣದಾಳ್ರವರೇ ಮತ್ತು ನಮ್ಮ ವಸಂತ ಆಲ್ಕನೂರವರೇ ಮತ್ತು ನನ್ನ ಸಹೋದರರೇ, ಬಹುಶಃ ನಾ ಯಾವ ಫಂಕ್ಷನ್ಯಾಗ ಮಾತಾಡಿಲ್ಲ. ಯಮನಪ್ಪ ಗುಣದಾಳವರು ಶಶಿ ಬಂದು ಮಾತಾಡ್ಬೇಕಂತ ಅಂದ್ರು ಮತ್ತು ಇದಕ್ಕೆ ಒಪ್ಕ ಅಂದ್ರು. ಅದಕ್ಕಿಂತ ಏನ್ ಅನಿಸ್ತಂದ್ರ, ನಾನು ಯಮನಪ್ಪ ಗುಣದಾಳ್ ಅವ್ರದ್ದು ಮತ್ತು ಶಕ್ತಿಕುಮಾರ್ ಅವರ ಯೂಟ್ಯೂಬನ್ನ ಅವ್ರು ಇಲ್ಲಿವರೆಗೆ ಯಾವ್ದು ಮಾಡ್ಯಾರ ಅಷ್ಟು ನಾನು ಎಲ್ಲ ನೋಡೇನಿ. ನೋಡಿದ್ಮೇಲೆ ನಾನು ಬಹಳ ಸಂತೋಷ. ಇವ್ರು ನೋಡ್ಬೇಕು. ಯಮನಪ್ಪ ಅಂತೂ ನನ್ನ ಸಂಬಂಧಿನ, ಶಶಿಕಾಂತು ನನ್ನ ಸಂಬಂಧಿಕರು. ಶಕ್ತಿಕುಮಾರ್ ಅವ್ರದ್ದು ನೋಡಿ ನಾನು ಬೆಂಗಳೂರಲ್ಲಿ ನಾವು ಎಲ್ಲಾ ಚಾನೆಲ್ದವ್ರು ನಮ್ಮ ಹತ್ರ ಬಂದು ಹೋಗ್ಯಾರ, ನಾವು ಒಂದು ಚಾನೆಲ್ ಮಾಡೋಣ ಅಂತೇಳಿ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿ, ಕೋಟಿ ಗಂಟ್ಲೆ ದುಡ್ಡು ಖರ್ಚು ಮಾಡಿ ಚಾನೆಲ್ ಮಾಡಿದ್ದೀವಿ ನಾವು. ಆದ್ರೆ ಪ್ರಾರಂಭ ಮಾಡೋದು ಆಗ್ಲಿಲ್ಲ. ಬಟ್ ನನಗೆ ಶಕ್ತಿಕುಮಾರ್ ಅವರು, ಯಮನಪ್ಪ ಅವರು ನನಗೆ ಒಂಥರ ಆದರ್ಶ ಆದ್ ನಂಗೆ ಅನಿಸ್ಬಿಡ್ತದು. ಯಾಕಂದ್ರೆ ಇವರು ಯಾವುದೇ ಭಯ ಇಲ್ಲದೆ ಎಲ್ಲಿ ಕರೆದಲ್ಲಿ ಒಬ್ಬೊಬ್ಬರೇ ಹೋಗಿ, ಒಂದು ಪರೂರಿಗೆ ಹೋಗಿ ಒಬ್ಬ ಪ್ಯೂನ್ ಮಾತಾಡ್ಸ್ಬೇಕಂದ್ರೆ ಒಂದು ಆ ಭಯ ಏನಿರ್ತೈತಿ ಅಂದ್ರೆ ಆ ಧೈರ್ಯ ಯಾರಿಗೂ ಇರೋದಿಲ್ಲ. ಅಂತಲ್ಲಿ ಒಬ್ಬೊಬ್ಬರೇ ಇವ್ರು ಹೋಗಿ ಅಧಿಕಾರಿಗಳು ವಿರೋಧ ಕಟ್ಕೊಂಡು ಕೊಪ್ಪಳದಲ್ಲಿ ನಡೆದ ಘಟನೆಗಳು, ಚಿತ್ರದುರ್ಗದಲ್ಲಿ ನಡೆದ ಘಟನೆಗಳು ಶಕ್ತಿಕುಮಾರ್ ಅವರು ಮಾಡಿದ ನಾವು ನೋಡಿದ್ರೆ ಬಹುಶಃ ಆ ಎದೆಗಾರಿಕೆ ಒಬ್ಬ ಪತ್ರಕರ್ತನಿಗೆ, ಒಬ್ಬ ಯೂಟ್ಯೂಬರ್ಗೆ ಇರಬೇಕು. ಆ ಗುಣಗಳು ನಮ್ಮ ಯಮನಪ್ಪ ಗುಣದಾಳ್ರವ್ರಿಗೆ ಮತ್ತು ನಮ್ಮ ಶಕ್ತಿಕುಮಾರ್ ಅವರಲ್ಲಿ ಇದೆ ಅಂತೇಳಿ ನನಗೆ 100% ಖಾತ್ರಿ ಆದ್ಮೇಲೆನೆ ನಾನು ಈ ಸಂಘಕ್ಕೆ ಬರ್ಬೇಕಂತ ಹೇಳಿ ಅವ್ರು ಕೇಳ್ಕೊಂಡಾಗ ನಾವು ಒಪ್ಕೊಂಡೆ. ಈಗ ಬಹುಶಃ ನಮ್ಮಂಥವ್ರ ಸಹಾಯ ಸಹಕಾರ ಇಲ್ದಾನೆ ಇಷ್ಟು ಇವರು ಬೆಳೆದಾರ, ಇಷ್ಟು ಪ್ರಖ್ಯಾತಿ ಹೊಂದ್ಯಾರ ಅಂದ್ರ ಇನ್ನು ನಾವು ಇವ್ರ ಜೊತೆ ಸೇರಿದ್ವಿ ಅಂದ್ರ ಬಹುಶಃ ಶಕ್ತಿಕುಮಾರ್ ಅವರು, ಯಮನಪ್ಪ ಗುಣದಾಳು, ಶಶಿ ಅವರು ಈ ಕರ್ನಾಟಕ ಒಂದು ಒಳ್ಳೆ ಕೀರ್ತಿ ತರ್ತಾರ. ಕರ್ನಾಟಕದಲ್ಲಿ ಏನ ಅನ್ಯಾಯ ಆಗಲಿ, ಭ್ರಷ್ಟಾಚಾರ ಆಗಲಿ, ಎಲ್ಲೇ ಅತ್ಯಾಚಾರ ನಡೆದ್ರು ಕೂಡ ಅಲ್ಲಿ ಹೋಗಿ ಸ್ಪಂದಿಸಿ ಯಾರಿಗೆ ತೊಂದರೆ ಆಗಿದೆ, ಯಾರನ್ನ ನಿರ್ಲಕ್ಷ್ಯ ಮಾಡ್ಯಾರ, ಯಾರು ಕಷ್ಟದಲ್ಲಿದ್ದಾರ ಅವ್ರಿಗೆ ನಾವೆಲ್ಲರೂ ಸ್ಪಂದಿಸೋಣ ಅಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೇನೆ. ಮತ್ತು ಇನ್ನೊಂದು ವಿಷಯ, ಈಗ ಯಮನಪ್ಪ ಗುಣದಾಳ್ ಅವರಾಗ್ಲಿ, ಶಕ್ತಿಕುಮಾರ್ ಅವರಾಗ್ಲಿ, ಈಗೆಲ್ಲ ಈ ನೈಜ ಸಂಗತಿಗಳು ಎಲ್ಲಿ ಭ್ರಷ್ಟಾಚಾರ ಆಗಿದೆ, ಎಲ್ಲಿ ಅನ್ಯಾಯ ಆಗಿದೆ ಅದನ್ನ ತೋರ್ಸ್ಯಾರ. ಈಗ ಅದರ ಜೊತೆಗೆ ನಾವು ಇನ್ನೂ ಒಂದು ಮುಂದೆ ಹೆಜ್ಜೆ ಇಡಬೇಕಂತ ನಾನು ಒಂದು ಮಾತಾಡ್ಕೊಂಡು ಇದನ್ನ ವಿಚಾರ ಮಾಡೋಣ ಅಂತ ಒಂದು ಈ ಸಭೆಯಲ್ಲಿ ಹೇಳಕ್ ಇಚ್ಛೆ ಪಡ್ತೇನೆ. ಯಮನಪ್ಪವ್ರೆ, ಈಗ ತಾವು ಏನು ತೋರ್ಸ್ಯಾರಲ್ಲ ಅದ್ರದ್ದು ಆಕ್ಷನ್ ಆಗ್ಬೇಕದು. ಬರೀ ನಾವು ತೋರಿಸಿ ಜನರು ಮೆಚ್ಚುಗೆ ಆಯ್ತು, ಇನ್ನ ಆ ಅಧಿಕಾರಿ ಸಸ್ಪೆಂಡ್ ಆದ್ರೂ ಆಗ್ಬೇಕು, ಅವನ ಮೇಲೆ ವಿಚಾರಣೆ ಆದ್ರೂ ಆಗಲೇಬೇಕು. ಅದನ್ನು ಮಾಡ್ಲಿಕ್ಕೆ ನಾನು ಒಂದು ನಾಲ್ಕು ಒಂದು ಸಜೆಷನ್ ನಾನು ಕೊಡಕ್ಕೆ ಇಚ್ಛೆ ಪಡ್ತೇನೆ. ಈಗ ಈ ಸಂಘಟನೆಯಲ್ಲಿ ನಾವು ಒಂದು ತಾಲೂಕಿಗೆ ಅಧ್ಯಕ್ಷರನ್ನು ಅಥವಾ ಸೆಕ್ರೆಟರಿ ಮಾಡ್ಬೇಕಾದ್ರೆ ನಮ್ಮ ಒಂದು ಸಹೋದರ ಅಥವಾ ನಮ್ಮ ಒಂದು ಮಿತ್ರನ ಅವರು ಸಂಘಟನೆ ಅಧ್ಯಕ್ಷರಾಗೋರು ಅಟ್ಲೀಸ್ಟ್ ಒಂದು ಅವ್ರಿಗೆ ಒಂದು 50 ಜನ ಆದ್ರೂ ಒಂದು ನಮ್ಮ ಯಾವ್ದಾದ್ರು ಒಂದು ಸಭೆಗೆ, ಈಗ ನಾಳೆ 1ನೇ ತಾರೀಕು ಇವರು ನಮ್ಮ ಶಕ್ತಿಕುಮಾರ್ ಅವರು ಪತ್ರಿಕೆ 2ನೇ ವರ್ಷದ ದಿನಾಚರಣೆ ಅಂತ ಹೇಳಿದ್ರಲ್ಲ, ಅಲ್ಲಿ ಬಹುಶಃ ನಾವು 1,000 ಜನ ಕೂಡ್ಬೇಕು. ನಾವು ಮಿನಿಮಮ್ 1,000 ಜನ ನಾವು ಸಂಘಟನೆಯವರು. ಅದಕ್ಕೆ ತಾಲೂಕಾದ ಅಧ್ಯಕ್ಷರು ಮತ್ತು ಸೆಕ್ರೆಟರಿ ನಾವು ಮಾಡ್ಬೇಕಾದ್ರೆ ಆ ಹಿನ್ನೆಲೆ ಒಂದು ನೋಡ್ಕೊಂಡು ಮತ್ತು ಅವರು ಪ್ರಾಮಾಣಿಕರಾಗಿ ನಿಷ್ಠೆಯಿಂದ ಇರ್ಬೇಕು ಮತ್ತು ಧೈರ್ಯವಂತರಾಗಿರ್ಬೇಕು ಅಂಥವ್ರು ನಾವು ಆಯ್ಕೆ ಮಾಡಬೇಕು. ಆ ಥರ ನಾವು ಆಯ್ಕೆ ಮಾಡಿ ಇವ್ರು ಏನು ಬಿತ್ತರಿಸಿರ್ತಾರ, ಏನು ಅನ್ಯಾಯ ಅತ್ಯಾಚಾರ ಆಗಿರ್ತೈತಿ ಯೂಟ್ಯೂಬ್ದಲ್ಲಿ ಅದನ್ನು ತೋರಿಸಿರ್ತಾರ, ಆ ಅಧಿಕಾರಿ ಸಸ್ಪೆಂಡ್ ಆಗೋರಿಗೆ ಅಥವಾ ಅವನ ಮೇಲೆ ಇಲಾಖಾ ವಿಚಾರಣೆ ಆಗೋರಿಗೆ ನಾವು ಬೆನ್ನು ಹತ್ತಬೇಕು. ಅವಶ್ಯ ಬಿದ್ದರೆ ನಮ್ಮ ಸಂಘಟನೆ ಸದಸ್ಯರೆಲ್ಲರೂ ಕೂಡಿ ಆ ಜಿಲ್ಲಾ ಕಚೇರಿಗೆ ಮುತ್ತಿಗೆ ಹಾಕಕ್ ಸಹಿತ ನಾವು ಪ್ರಯತ್ನ ಮಾಡೋಣ. ಅದಕ್ಕೆ ಏನಾದರೂ ಹಣಕಾಸಿನ ಒಂದು ಸಹಾಯ ಅಥವಾ ನಮ್ಮ ಬರೋ ಹೋಗ್ಲಿಕ್ಕೆ ನಮ್ಮ ಸಂಘಟನಾ ಈ ಅಧ್ಯಕ್ಷರಿಗೆ, ಸಂಘಟನೆಯ ಸದಸ್ಯರಿಗೆ ಇದಾದ್ರೆ ಅದಕ್ಕೆ ವೆಹಿಕಲ್ ಬೇಕಾದ್ರೂ ಮಾಡಕ್ ನಾವೆಲ್ಲ ಏರ್ಪಾಡು ಮಾಡೋಣ. ಅದ್ರ ಬಗ್ಗೆ ಯಾವುದು ಭಯ ಪಡೋದು ಬೇಡ. ಈಗ ಒಂದು ಹೆಜ್ಜೆ ನಾವು ಈಗೆಲ್ಲ ಅನ್ಯಾಯ ಅತ್ಯಾಚಾರ ಬಗ್ಗೆ ತೋರ್ಸೇವಿ. ಆದ್ರೆ ಆ ಅಧಿಕಾರಿ ಸಸ್ಪೆಂಡ್ ಆಗಿ ಅಥವಾ ಅವನ ಮೇಲೆ ಇಲಾಖಾ ವಿಚಾರಣೆ ಆದ್ರೆ ಇನ್ನೂ ನಮ್ಮ ಬಗ್ಗೆ, ನಮ್ಮ ಸಂಘಟನೆ ಬಗ್ಗೆ, ಯೂಟ್ಯೂಬರ್ ಬಗ್ಗೆ ಜನರಿಗೆ ನಮ್ಮ ಬಗ್ಗೆ ಬಹಳ ಅಭಿಮಾನ ಇನ್ನೂ ಹೆಚ್ಚಾಗ್ತತಿ. ಮತ್ತು ಅವರು ಕೂಡ ಧೈರ್ಯವಾಗಿ ಎಲ್ಲೇ ಅನ್ಯಾಯ ಆದ್ರೂ ನಮ್ಮನ್ನು ಕರೆಸಿ, ಇಲ್ಲಿ ಹಿಂಗಾಗಿದೆ, ನಮ್ಮ ಊರಲ್ಲಿ ಅನ್ಯಾಯ ಆಗಿದೆ, ಈ ಅಧಿಕಾರಿ ಅನ್ಯಾಯ ಮಾಡ್ಯಾರ, ಈ ಪಂಚಾಯತ್ ಅನ್ಯಾಯ ಮಾಡಿದೆ, ಈ ಮುನ್ಸಿಪಾಲಿಟಿಯಿಂದ ಅನ್ಯಾಯ ಆಗಿದೆ, ಈ ತಹಸೀಲ್ದಾರ್ ಆಫೀಸ್ನಿಂದ ಅನ್ಯಾಯ ಆಗಿದೆ ಅಂತ ಹೇಳಿ ನಮ್ಮನ್ನು ಕರೆಸಿ ಎಲ್ಲ ಹೇಳಿದ್ರೆ ಆ ಅಧಿಕಾರಿಗೆ ಶಿಕ್ಷೆ ಕೊಡಿಸುವಂತ ಕೆಲಸ ನಾವೆಲ್ಲರೂ ಮಾಡೋಣ ಮತ್ತೆ ಎಲ್ಲರೂ ಒಗ್ಗಟ್ಟಿನಿಂದ ದುಡಿಯೋಣ. ಬಹುಶಃ ಈಗ ಅದನ್ನ ನನ್ನ ತಿಳಿದ ಮಟ್ಟಿಗೆ ನಾವು ನೋಡೋದು ದಿವಸ ನಾವು ಟಿವಿ ನೋಡೋದ ಬಿಟ್ಟು ಬಿಟ್ಟೇವಿ. ಯಾಕಂದ್ರೆ ಟಿವಿಯಲ್ಲಿ ಯಮನಪ್ಪ ಗುಣದಾಳ್ ಅವರು, ಶಕ್ತಿಕುಮಾರ್ ಅವರು ಹೇಳಿದಂಗೆ ಟಿವಿಯಲ್ಲಿ ಎಲ್ಲ ಬರೋ ವಿಷಯಗಳು ಅವರು ಭ್ರಷ್ಟಾಚಾರದ ಪರವಾಗಿ, ನಾವು ಅವ್ರನ್ನ ಟೀಕೆ ಮಾಡೋದು ಬೇಡ. ಆ ಭ್ರಷ್ಟಾಚಾರ ಬಗ್ಗೆ ಅವರು ಯಾರು ತೋರಿಸ್ತಾ ಇಲ್ಲ. ಹಳ್ಳಿಗಳಲ್ಲಿ ಆಗಲಿ ಜನರಿಗೆ ಏನ್ ತೊಂದರೆ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಅದನ್ನ ಯಾರೂ ತೋರಿಸೋದಿಲ್ಲ. ಅದನ್ನ ತೋರಿಸ್ತಾ ಇರೋರು ಯೂಟ್ಯೂಬರ್ ಅವರು, ಯೂಟ್ಯೂಬ್ ಅವ್ರು ತೋರಿಸ್ತಾ ಇದ್ದಾರೆ. ಅದರಿಂದ ದಯವಿಟ್ಟು ತಾವೆಲ್ಲ ಸಹಕರಿಸಿ ಸಂಘನ ಇದನ್ನ, ಈ ಸಂಘ ಇನ್ನೂ ಬೆಳೆದು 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 ಇದೊಂದು ಹೆಮ್ಮರ ಆಗ್ಬೇಕು. ಮತ್ತೆ ಈ ಸಂಘಟನೆ ಅಂದ್ರೆ ಕರ್ನಾಟಕದಲ್ಲಿ ಈ ಸಂಘಟನೆ ಪದಾಧಿಕಾರಿಗಳು ಬರ್ತಾರೆ, ಈ ಸದಸ್ಯರು ಬರ್ತಾರೆ ಅಂದ್ರೆ DC SP ಅವರು ಒಳಗಡೆ ನಡಗಬೇಕು. ಆ ತರ ಈ ಸಂಘಟನೆ ಬಲಪಡಿಸೋಣ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಹಳ ಚೆನ್ನಾಗಿ ಹೇಳಿದ್ರು. ಬಟ್ ಏನೋ ಅಲ್ಲಿ ಆ ಕ್ಷಣವೇ ಅಲ್ಲಿರ್ತಕ್ಕಂಥ ಜನ ಸ್ಪಂದನೆ ಮಾಡ್ಬೇಕು. ಅದು ಜನರಿಗೆ ಕಾನೂನಿನ ಭಯ ಐತಿ. ಒಂದೇನೋ ಒಂದು ಆಕ್ಸಿಡೆಂಟ್ ಆಗೈತಪ್ಪ, ಅದು ಹೆಣ ನಾನು ಅದು ಸತ್ತವ್ರು ಏನಾದ್ರು ನಾನು ಲಿಫ್ಟ್ ಮಾಡಿದ್ದೆ ಅಂದ್ರೆ ನನಗೆ ಪೊಲೀಸ್ ಸಹಿ ಮಾಡಿಸ್ಕೋತಾರ, ನಾ ಹೋಗಿ ಏನು ಸಾಕ್ಷಿ ಹೇಳೋದಕ್ಕೆ ಅನ್ನುವಂಥ ಭಯ ಐತಿ. ಒಂದು ಮರ್ಡರ್ ಆದಾಗ ಅದ್ರ ವಿಷಯ ತಿಳ್ಸಕ್ ಸಹಿತ ಹೆದರ್ತಾರ, ಅದಕ್ಕೊಂದು ಭಯ ಐತಿ. ಯಾಕಂದ್ರೆ ಕಾನೂನಿನ ಜಾಗೃತಿ ಜನರಲ್ಲಿ ಇಲ್ಲ. ಅದು ಕೆಲವೊಂದಿಷ್ಟು ಅಧಿಕಾರಿ ವರ್ಗ, ವಕೀಲರು, ರಾಜಕಾರಣಿಗಳು, ಮುಖಂಡರನ್ನ ಹೊರತುಪಡಿಸಿದ್ರೆ ಈ 90% ಒಂದು 70 ಭಾಗದಷ್ಟು ಭಾರತೀಯ ಜನರಿಗೆ ಏನಪ್ಪಾ ಅಂದ್ರೆ ಹಳ್ಳಿ ಪ್ರದೇಶದಲ್ಲಿರುವಂಥವ್ರು, ನಗರ ಪ್ರದೇಶದಲ್ಲಿ ಕಾನೂನಿನ ಅರಿವು ತುಂಬಾ ಕೊರತೆ ಐತಿ. ಹಾಗಾಗಿ ಯೂಟ್ಯೂಬ್ ಚಾನೆಲ್ ಅನ್ನುವಂಥದ್ದೇನು ಕಾನೂನು ಬಾಹಿರವಾಗಿರ್ತಕ್ಕಂಥದ್ದಲ್ಲದು, ಅದು ಕಾನೂನು ಪ್ರಕಾರವಾಗಿರ್ತಕ್ಕಂಥದ್ದು. ಅನೇಕ ಕರ್ನಾಟಕದ ಮಟ್ಟಿಗೆ ನೀವು ನೋಡಿದಾಗ ಅನೇಕ ಜನ ಈ ದೊಡ್ಡ ದೊಡ್ಡ ಮಾಧ್ಯಮದವರು ಕೆಲವೊಂದಿಷ್ಟು ಇದ ದರ್ಶನ್ ಅವ್ರು ಜೈಲಿಗೆ ಹೋದ್ರಲ್ಲ, ಇವ್ರನ್ನ ಬ್ಯಾನ್ ಮಾಡಿದ್ರು. ಯಾರು ಮಾಧ್ಯಮದವರೆಲ್ಲ, TV9 ಅದು ಇದು ದೊಡ್ಡ ಮಾಧ್ಯಮದವರೆಲ್ಲ ಬ್ಯಾನ್ ಮಾಡಿದ್ರು. ಯಾಕಂದ್ರೆ ಬೈದಿದ್ರು ಅವ್ರು ಅವ್ರಿಗೆ. ಆ ಸಂದರ್ಭದಾಗ ಅವ್ರನ್ನ ಹೈಲೈಟ್ ಮಾಡಿದ್ಯಾರಂದ್ರೆ ಯೂಟ್ಯೂಬರ್ಸ್. ಯೂಟ್ಯೂಬ್ದವ್ರು ಬಂದ್ರು ಮುಂದೆ, ಅವ್ರು ಏನು ಅವರ ಹೇಳಿಕೆಗಳಿದ್ದು, ಅವ್ರ ಅನಿಸಿಕೆಗಳಿದ್ದು ಅವ್ರು ಕೊಟ್ಟರು. ಆ ಯೂಟ್ಯೂಬ್ ಅಂದ್ರೆ ಕೆಲವೊಂದು ಮೊದಲು ನಾನೇ ಅಂದಿನ ಕೆಲವೊಂದು ಸಂದರ್ಭದಾಗ, ಏನಪ್ಪ ಯೂಟ್ಯೂಬರ್ಸ್ 1,000 ಜನ ಸಬ್ಸ್ಕ್ರೈಬರ್ ಆಗಂಗಿಲ್ಲ ಇವ್ರಿಗೆ, ಬಂದಿಲ್ಲ ಮೈಕ್ ಹಿಡ್ಕೊಂಡು ನಿಂತಿರ್ತಾರ ಹಂಗೆ ಹಿಂಗೆ ಅಂತೇಳಿ. ಬಟ್ ಇವತ್ತು ಕಾಲ್ ಬದಲಾಯ್ತು. ಇವತ್ತು ತತ್ಕ್ಷಣ ನೀವು ಸುದ್ದಿ ಕೊಟ್ಟು ಅವ್ರದ್ದು ಸ್ಯಾಟಲೈಟ್ ಹೋಗಿ ಬರೋದಕ್ಕಿಂತಲೂ 5 ನಿಮಿಷದೊಳಗಡೆ ಸುದ್ದಿ ಪ್ರಸಾರ ಮಾಡೋದಂದ್ರೆ ಯೂಟ್ಯೂಬ್ ಚಾನಲ್ದವರೇ. ಈಗ ಅದಕ್ಕಿಂತ ಸ್ಪೀಡ್ ಆಗಿರ್ತಕ್ಕಂಥ ಏನು ಸ್ಯಾಟಲೈಟ್ ಮೀಡಿಯಾಕ್ಕಿಂತಲೂ ಅತಿ ಸ್ಪೀಡ್ ಆಗಿರ್ತಕ್ಕಂಥ ಮೀಡಿಯಾ ಅಂದ್ರೆ ಈಗ ಸದ್ ಯೂಟ್ಯೂಬ್ ಚಾನಲ್ದವ್ರು. ಹಂಗಂತ ಅವ್ರನ್ನ ಜರಿಯಂಗಿಲ್ಲ, ಅವರು ನಾವು ಅಣ್ಣತಮ್ಮರಲ್ಲ. ಮೀಡಿಯಾ ಅಂದ್ರೆ ಎಲ್ಲ ಒಂದು ಕುಟುಂಬ ಇದು, ಅವ್ರನ್ನ ಜರಿಯುವಂತ ಅವಶ್ಯಕತೆ ಇಲ್ಲ, ಅವ್ರು ನಾವು ಅಣ್ಣತಮ್ಮರದೀವಿ. ಬಟ್ ನಮ್ಮನ್ನ ನೀವು ಇಗ್ನೋರ್ ಮಾಡಬೇಡ್ರಿ, ಯಾಕಂದ್ರೆ ಅವ್ರಿಗೊಂದು ಭಯ ಐತಿ. ಇದು ನಮ್ಮ ಜಮಖಂಡಿ ಭಾಗದಾಗ, ಬಾಗಲಕೋಟೆ ಭಾಗದಾಗೂ ಆಗೈತಿ. ಈ ಪ್ರಿಂಟ್ ಮೀಡಿಯಾದವ್ರು ಏನ್ ಮಾಡಿದ್ರ ಅಂದ್ರೆ ಎಲೆಕ್ಟ್ರಾನಿಕ್ ಮೀಡಿಯಾದವ್ರನ್ನ ಮೊದಲು ದೂರ ಇಟ್ರು, ಅವ್ರವ್ರು ಒಂದಾಗಿ ಯೂಟ್ಯೂಬ್ದವ್ರನ್ನ ದೂರ ಇಡ್ತಾರ. ಈಗ ಶಕ್ತಿ ಕುಮಾರ್ ಅವ್ರಿಗೆ ಎಷ್ಟೋ ಕಡೆ ಕರ್ಯಾಕ ಅನ್ಸ್ತಾರ ಅವ್ರು, ಕರೆದ್ರೆ ಇವ್ರು ಅವ್ರನ್ನ ಪ್ರಶ್ನೆ ಮಾಡ್ತಾರೆ, ಇಲ್ಲಿವರೆಗೂ ನೀವು ಪತ್ರಿಕೆ ನಡ್ಸ್ಕೊಂಡು ಬಂದ್ರಿ, ಏನ್ ಮಾಡಿದ್ರಿ ಸಮಾಜಕ್ಕೆ, ಯಾವ ಅಧಿಕಾರಿ ಕೊರಳು ಪಟ್ಟು ಹಿಡಿದ್ರಿ, ಯಾವ ರಾಜಕಾರಣಿಗಳ ಕೆಟ್ಟ ತೋರಿಸಿರಿ, ನೀವು ಬರೀ ಒಳ್ಳೇದ್ ಹೇಳ್ತೀರಿ. ಈ ರಾಜಕಾರಣಿಗೆ ಬಸವನಗೌಡ ಪಾಟೀಲ್ ಯತ್ನಾಳ ಇನ್ನೊಬ್ಬ ಬೈದ್ ಹೇಳೋದು, ಶಿವಾನಂದ ಪಾಟೀಲ್ ಬಸವನಗೌಡರಿಗೆ ಬೈದ್ ಹೇಳೋದು, ಆಮೇಲೆ ಯಡಿಯೂರಪ್ಪ ಸಿದ್ದರಾಮಯ್ಯ ಬೈದ್ ಹೇಳೋದು, ಸಿದ್ದರಾಮಯ್ಯ ಕುಮಾರಸ್ವಾಮಿಗೆ ಬೈಯೋದು, ಇದನ್ನ ಸುದ್ದಿ ಮಾಡ್ತೀರಿ ವಿನಃ ಯಾವ್ದೋ ಬಗ್ಗೆ ಹೆರಿಗೆ ಆಕಿ ಅಮೂಲ್ಯ ಆಕಿ ಹೋಟ್ಲ್ ಎದ್ರ ಸುದ್ದಿ ಮಾಡ್ತೀರಿ, ಎರಡು ಮಕ್ಕಳ ಹಡದ್ರ ಸುದ್ದಿ ಮಾಡ್ತೀರಿ. ಇಲ್ಲಿ ಮಕ್ಕಳ ಸಮೇತವಾಗಿ ತಾಯಿ ಸತ್ತಿರ್ತಾಳ. ಬಡವರು ಹಾಸ್ಪಿಟಲ್ಗೆ ಹೋದಾಗ ಆ ಕರ್ತವ್ಯ ಲೋಪದಿಂದ, ವೈದ್ಯಾಧಿಕಾರಿ ಕರ್ತವ್ಯ ಲೋಪದಿಂದ ಮಗ ಹುಟ್ಟುವಂತ ಮಗು ಮತ್ತು ತಾಯಿ ಕೂಡ ಸತ್ತಿರ್ತಾರ, ಅದನ್ನು ಸುದ್ದಿ ಮಾಡಂಗಿಲ್ಲ. ಅಲ್ಲಿ ಇನ್ನೂ ಹುಟ್ಟಿರಂಗಿಲ್ಲ ಮಗು, ಅದನ್ನ ಹೈಲೈಟ್ ಮಾಡ್ತಾರೆ ಅಲ್ಲಿ. ಹಿಂಗಾಗಿ ಅದು ಏನ್ ತೋರಿಸ್ಕೊಡುತ್ತೆ ಅಂದ್ರೆ ನೀವು ಎಲ್ಲೋ ಎದ್ರ ಬೆನ್ನು ಹತ್ತಿರು ಅಂತ ಹೇಳಿ ಅದು ಸ್ಪಷ್ಟವಾಗಿ ತೋರಿಸ್ಕೊಡುತ್ತೆ. ಆ ರೀತಿ ಎಲ್ಲ ನಮ್ಮ ಯೂಟ್ಯೂಬ್ ಚಾನೆಲ್ಗಳು ಕೂಡ, ನಮ್ಮ ವಾರಪತ್ರಿಕೆಗಳು ಕೂಡ, ನಮ್ಮ ದಿನಪತ್ರಿಕೆಗಳು ಕೂಡ, ನಮ್ಮಲ್ಲಿ ಸೇಲ್ಸ್ ಜಾಸ್ತಿ ಇಲ್ಲದೆ ಇರ್ಬೋದು, ವ್ಯೂವರ್ಸ್ ಜಾಸ್ತಿ ಇಲ್ಲದೆ ಇರ್ಬೋದು, ಆದ್ರೆ ನಾವು ನೈಜವಾದಂಥ ಘಟನೆ ಬಿತ್ತರಿಸಲಿಕ್ಕೆ ನಾವು ಯಾವತ್ತೂ ಕೂಡ ತಯಾರಿರ್ತೀವಿ ಅನ್ನುವಂಥದ್ದನ್ನ ಹೇಳ್ತಾ ಈಗ
ಆ ಡಿಸ್ಟಿಕ್ ಇಂದ ಬರ್ಬೇಕಾಗಿತ್ತು, ಅವ್ರು ಯಾರು ಬಂದಿಲ್ಲ, ಅವ್ರು ಬೇಡ ಅಂತ ಹೇಳ್ಬಿಟ್ಟಿವಿ. ಆಮೇಲೆ ಯಮನಪ್ಪನವ್ರು ಹೇಳಿ ಈಗ ಚಿದುವನವ್ರ ಬದಲ ಅವ್ರ ಬದಲ್ ನಾವೇನು ಹೇಳೋ ಇದನ್ನಿಲ್ಲ. ಆದ್ರೆ ಅವ್ರು ಮಾಡಿದಂತ ಕೆಲಸ ಅವ್ರು ನೋಡಿ ನಾವು ಮೊನ್ನೆ ಒಂದ್ ಕಡೆ ಹೋಗಿ ಮಾತಾಡಿದ್ವಿ, ಅಣ್ಣ ಹಿಂಗ ನೀವು ನಮ್ಮ ಸಂಘಟನೆಗೆ ಬರ್ಬೇಕು, ನಿಮ್ಮದು ನಮ್ಗೆ ಭಾಳ ಸಲಹೆ ಸಹಕಾರ ಬೇಕು, ಆಮೇಲೆ ನಮ್ಗೆ ಆಶೀರ್ವಾದ, ನಿಮ್ಮದು ಆಶೀರ್ವಾದ ಬೇಕನ್ನ ಆಯ್ತಪ್ಪ ನೀವ್ ಏನ್ ಮಾಡ್ತೀರಿ ಮಾಡ್ರಿ, ನಿಮ್ಮ ಸಂಘಟನೆಗೆ ನಾವು ಸಪೋರ್ಟ್ ಆಗಿರ್ತೀವಿ. ಆಮೇಲೆ ಇಲ್ಲಣ್ಣ ನೀವು ನಮ್ಮ ಸಂಘದ ಗೌರವ ಅಧ್ಯಕ್ಷ ಆಗ್ಬೇಕನ್ನ ಆಯ್ತಪ್ಪ ನೀವ್ ಏನ್ ಹೇಳ್ತೀರಿ ಇಬ್ರು ನಾವು ಅದನ್ನೆಲ್ಲ ಕೇಳ್ತೀವಿ. ಆಮೇಲೆ ನಿಮ್ಮ ರಿಪೋರ್ಟರ್ನೆಲ್ಲ ಕೇಳ್ಕೊಂಡು ನಾವು ಒಂದು ಇದನ್ನ ಮಾಡೋಣ, ಒಂದು ಮೀಟಿಂಗ್ ಮಾಡೋಣ ಅಂದಿವಿ. ಅವ್ರಿಗೆ ಗೊತ್ತೇ ಇರ್ಲಿಲ್ಲ ನಾವು ಮೀಟಿಂಗ್ ಮಾಡೋದು ಇಲ್ಲಿ ಬೆಳಗಾವಲ್ಲಿ. ನಿನ್ನೆ ಹೇಳಿದ ತಕ್ಷಣ ಆಯ್ತು, ಒಮ್ಮೆ ಸಡನ್ ಆಗಿ ಇದನ್ನ ಮಾಡ್ದಾಗ ಆಯ್ತು ನಾವು ಬರ್ತೀವಿ ಅಂತ ಹೇಳಿ ಇದನ್ನ ಮಾಡಿದ್ರು. ಆಮೇಲೆ ಶಕ್ತಿ ಕುಮಾರ್ ಸರ್ಗೂ ನಾವು ನಿನ್ನೆನೆ ಫೋನ್ ಮಾಡಿದ್ವಿ, ಎಲ್ಲರಿಗೂ ನಿನ್ನೆನೆ ಹೇಳಿದ್ವಿ. ಆದ್ರೂ ಇಷ್ಟು ಜನ ಬಂದ್ರೆ ನಮ್ಗೆ ತುಂಬಾ ಇದಾಯ್ತು. ಇಷ್ಟೇ ನಾನು ಎರಡು ಮಾತು.
ನಮಸ್ಕಾರ. ಇವತ್ತು ವಿಶೇಷವಾಗಿ ನಮ್ಮ ಯಮನಪ್ಪಣ್ಣ ಗುಣದಾಳ್ ಅವರು, ಶಶಿ ಅವರು, ನಮ್ಮ ಹೈಕೋರ್ಟಿನ ಸರ್ಕಾರಿ ನಿವೃತ್ತ ವಕೀಲರು ಆದಂಥ ಚಿದಾನಂದ್ ಸರಿಕಾರ್ ಸರ್ ಅವರಿಗೆ ಕೂಡ ಧನ್ಯವಾದಗಳು. ಸರ್ ಹೆಸರು ವಸಂತ ಆಲ್ಕನೂರ್ ಸರ್ ಅವರಿಗೂ ಕೂಡ ಧನ್ಯವಾದಗಳು. ಮತ್ತು ಎಲ್ಲರಿಗೂ ಹೆಸರು ಗೊತ್ತಿಲ್ಲ, ಆದರೂ ಕೂಡ ಎಲ್ರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ ಕೋರ್ತಾ, ಇವತ್ತು ಮಾಧ್ಯಮ ಲೋಕದಲ್ಲಿ ಉತ್ತರ ಕರ್ನಾಟಕದಲ್ಲಿ ಒಂದು ಒಳ್ಳೆಯ ಹೆಸರು ಮಾಡಬೇಕು, ಎಲ್ಲರೂ ಒಗ್ಗಟ್ಟಾಗಿರ್ಬೇಕು ಪತ್ರಕರ್ತ ಅನ್ನೋದಕ್ಕೆ ನಮ್ಮ ಒಂದು ಮಾಧ್ಯಮ ಒಕ್ಕೂಟ ಮತ್ತು ವರದಿಗಾರ ಸಂಘ ಅಂತೇಳಿ ಒಂದು ನಾವು ಒಂದು ಸಂಘಟನೆಯನ್ನು ಯಮನಪ್ಪಣ್ಣವರು ಮತ್ತು ಶಶಿ ಅವರು ಪ್ರಾರಂಭ ಮಾಡಿದಾಗ ನನಗೆ ಫೋನ್ ಮಾಡಿದ್ರು, ಹಿಂಗೆ ಮಾಡೋಣ್ರಿ ಅಂದಾಗ. ನಾನು ಆಗಲೇ ಒಂದು ಬೇರೆ ಸಂಘದಾಗಿದ್ದೆ. ಬಟ್ ನಾನು ಬೇರೆ ಸಂಘದಾಗಿದ್ದಾಗ ಕೂಡ ಆ ಸಂಘದಾಗ ಅಧ್ಯಕ್ಷರು ಪದಾಧಿಕಾರಿಗಳು ಇದ್ದಾಗ ಒಂದು ಒಗ್ಗಟ್ಟುತನ ಇರಬೇಕು ಎಲ್ಲಿ ಆದರೂ ಕೂಡ. ಯಮನಪ್ಪಣ್ಣ ಯಾರೋ ಅಲ್ಲೇ ಮಾಡ್ಯಾರ ಅಂದ್ರೆ ಹೋಲ್ ಬಿಡು ಮಾಡ್ಯಾರ ಅಂತ ಹಿಂದೆ ನಾವು ನಕ್ಕೋತಿರ್ಬಾರ್ದು. ಶಕ್ತಿ ಕುಮಾರ್ಗೆ ಅಲ್ಲೇ ಮಾಡ್ಯಾರ ಮಾಡ್ಲಿ ಬಿಡು ಅಂತೇಳಿ ಭಾಳ ಮಾಡ್ತಿದ್ದ ಮಗ ಮಾಡ್ಯಾರ ಹೇಳ ಅನು ಲೆಕ್ಕದಾಗ ಮಂದಿ ಭಾಳ ಅದಾರಿ. ಅಂದ್ರೆ ಇವತ್ತ ಎಲ್ಲರೂ ಅಂತಾರೆ, ಈಗ ನನಗೆ ಅನ್ಸಿದ ಮಟ್ಟಿಗೆ ನಾನು ಯಾವುದೋ ಒಂದು ಇದ್ರಾಗ ಸಿಕ್ಕಾಗ ದರ್ಶನಗತ್ಲೆ ನಾನು ಹೈಲೈಟ್ ಮಾಡೋ ಮಂದಿ ಭಾಳ ಅದಾರ ಅಂತ ಕಾಯ್ಕೋತ ಕೂತಿರ್ತಾರ. ಬಟ್ ಒಂದು ಧೈರ್ಯ ಬಣ್ಣದ ಒಬ್ಬ ಪತ್ರಕರ್ತನಾಗಿ ವಕೀಲರ ವೃತ್ತಿನೂ ಬಹಳಷ್ಟು ಡೇಂಜರೇ. ಯಾಕಂದ್ರೆ ಯಾವ್ದ್ಯಾವ್ದೋ ಒಂದು ಮರ್ಡರ್ ಕೇಸ್ನಾಗ ಅಪೋಸಿಟ್ ಪಾರ್ಟಿಯವರು ಭಾಳ ಇದು ಇದ್ದಾಗ ಆಗಿರ್ಬೇಕು, ಅನುಭವಗಳು ಆಗಿರ್ತಾವೆ. ನೋಡ್ರಿ ಆ ಕೇಸ್ ತಗೋಬೇಡ್ರಿ ವಕೀಲರ, ಬಿಟ್ಬಿಡ್ರಿ, ಏನು ಕಾಂಪ್ರಮೈಸ್ ಮಾಡ್ಕೋರಿ ಅಂತೇಳಿ. ಯಾಕಂದ್ರೆ ಒಂದು ಪತ್ರಕರ್ತರು, ಒಂದು ಪೊಲೀಸರು, ಒಂದು ಹೋರಾಟಗಾರರು ಮತ್ತೊಂದು ವಕೀಲರು, ಇವರೆಲ್ಲರಿಗೂ ಒಂದು ರಿಸ್ಕ್ ಜೀವನನೇ ಯಾವತ್ತು. ಸಾರ್ವಜನಿಕ ಜೀವನ ಅಂದ್ರೆ ರಿಸ್ಕ್ ಇರ್ತದ. ಇವತ್ತು ನಾವು ಏನೇ ಒಂದು ಸಂಘ ಮಾಡೇವಿ, ಈ ಸಂಘದಾಗ ನಾವು ಯಾವತ್ತು ಏನೇ ಇದ್ರು ಕೂಡ ಯಮನಪ್ಪಣ್ಣವ್ರ ಹತ್ತಿರ್ತಾರ, ಯಾವುದೇ ಸುದ್ದಿಗಳಿದ್ರು ನಾನು ಇವತ್ತು ಆ ಸಮಾಜ ಈ ಸಮಾಜ ಯಾವ್ದು ಸುದ್ದಿ ತೋರ್ಸಲ್ಲ. ಬಟ್ ನಾನು ಸಮಾಜದಲ್ಲಿ ಯಾವ ರೀತಿ ಇಪ್ಪ ಅಂತಂದ್ರೆ ಬಹಳಷ್ಟು ತೋರಿಸೋದಾವ. ಈ ದೊಡ್ಡ ದೊಡ್ಡ ಮೀಡಿಯಾದವ್ರು ಏನ್ ಮಾಡ್ತಾರ, ಬರೇ ರಾಜಕಾರಣಿಗಳಿಗೆ ಮೈಕ್ ಹಿಡಿತಾರ. ಅವ್ರು ಯಾವಾಗ ಬರ್ತಾರ, ಇವ ಅವಂಗ ಯಾವಾಗ ಬೈತಾನ, ಇವ ಅವಂಗ ಬಹಳಷ್ಟು ನೋಡ್ರಿ ಸಾರ್ವಜನಿಕ ಜನರಿಗೆ ನಿಲ್ಕುವಂತ ಸುದ್ದಿಗಳು ಬಹಳಷ್ಟು ಅದಾವ. ಅಂತವೆಲ್ಲ ಸುದ್ದಿಗಳನ್ನ ಹುಡುಕಾಡಿ ಮಾಡಿದಾಗ ಜನರಿಗೆ ನೋಡಿ, ಈಗ ಸ್ಕೂಲ್ದಾಗ ಬಹಳಷ್ಟು ಹಗರಣಗಳದಾವ, ಶಾಲೆಗಳಲ್ಲಿ, ಶಿಕ್ಷಣ ಸಂಸ್ಥೆಗಳಲ್ಲಿ, ಮತ್ತ ಪಂಚಾಯತಿಗಳಲ್ಲಿ ಅದಾವು, ಮತ್ತೆ ಈಗ ಯಾವ ಫುಡ್ ಇಲಾಖೆಯಲ್ಲಿ ಅದಾವು. ಇಂಥವೆಲ್ಲ ಜನರಿಗೆ ಬಹಳಷ್ಟು ಉಪಯೋಗ ಆಗುವಂತ ಸುದ್ದಿಗಳು ಇಂಥವೆಲ್ಲ ಮಾಡ್ಬೇಕು. ಯಾಕಂದ್ರೆ ನಾನು ಈಗ ಚಾನಲ್ ಸ್ಟಾರ್ಟ್ ಮಾಡಿ 2 ವರ್ಷ ಆಯ್ತು. 2 ವರ್ಷನಾಗ ಇಡೀ ಕರ್ನಾಟಕದಾಗ ನನಗೊಂದು ಜನ ಎಲ್ಲ ಸೇರಿದ್ರೆ 1 ಲಕ್ಷ ಜನ ಗುರುತಿಸ್ತಾರೆ. ಯಾಕೆ ಗುರುತಿಸ್ತಾರಪ್ಪ ಅಂದ್ರೆ ಶಕ್ತಿ ಕುಮಾರ್ ನೇರವಾಗಿ ಮಾತಾಡ್ತಾರೆ, ಹೇಳ್ತಾರೆ. ನಾವೇನ್ ಹೇಳ್ತೀವಿ, ಎಲ್ಲ ಯಾರು ತಿನ್ಲಾರ್ದವ್ರು ಯಾರೂ ಇಲ್ಲ. ಬಟ್ ನಾನು ನೇರವಾಗಿ ಏನ್ ಹೇಳ್ತೀನಪ್ಪ ಅಂದ್ರೆ 80-100%ದಾಗ ಒಂದು 20% ತಿಂದ್ರೆ ಯಾವ ರೀತಿ ತಿನ್ಬೇಕು ಅಂದ್ರೆ ಜಾಹೀರಾತು ಮೂಲಕ ನಾವು ಮಾಡ್ತಿರ್ತೀವಿ ಕೆಲಸಗಳು. ತಿನ್ಬೇಕಂದ್ರೆ ನಾವು ಲಂಚ ತಿನ್ಬೇಕಂತಲ್ಲ, ನಾವು ಜಾಹೀರಾತು ಯಾವ್ದಾದ್ರು ಸರ ಯಾವ್ದಾದ್ರು ಜಾಹೀರಾತುಗಳು, ಯಾವ್ದಾದ್ರು ಒಂದು ಪಂಚಾಯತಿ ಒಂದು ಒಳ್ಳೆ ಅಭಿವೃದ್ಧಿ ಪಂಚಾಯತಿ ಅಭಿವೃದ್ಧಿ ಮಾಡಿದ್ರು ನಾವು ಜಾಹೀರಾತು ಮೂಲಕ ಆಯ್ತಪ್ಪ ನಮ್ದು ಇಷ್ಟು ಜಾಹೀರಾತು ಖರ್ಚು ಕೊಡುತ್ತೆ. ಇವತ್ತು ನಾನು ಏನೂ ಇಲ್ಲಪ್ಪ ಅಂತಂದ್ರು ನಾನು ತಿಂಗಳಿಗೆ ಒಂದು 10-15 ಜಾಹೀರಾತ್ರೆ ಬರ್ತಾವ. ನಾನು ಅದ್ರಲ್ಲಿ ನಮ್ಮ ಕ್ಯಾಮ್ರಾಮ್ಯಾನ್ ಆಗಲಿ, ಡ್ರೈವರ್ಗಳಾಗ್ಲಿ ಇವೆಲ್ಲ ನಡೀತಾವ. ಕೆಲವೊಬ್ರು ಅಂತಾರೆ, ಶಕ್ತಿ ಕುಮಾರ್ ಇಟ್ಟು ಕೋಟ್ ಹಾಕೊಂಡ್ ತಿರ್ಗಾಡ್ತಾನ, ಗಾಡಿ ತಗೊಂಡ್ ತಿರ್ಗಾಡ್ತಾನ. ನಾವು ಎಷ್ಟು ಬೆಳವಣಿಗೆ ಆಗ್ತಲ್ಲ, ಸೋರ್ಸ್ಗಳು ಜಾಹೀರಾತು ಮುಖಾಂತರ ಬರ್ತಿರ್ತಾವ. ಜನ ಅಂತಾರೆ ಎಲ್ಲ ನಾವ್ ಎಲ್ಲಾ ತಿನ್ನೋದಿರ್ತಾವ, ನಾವು ಸುದ್ದಿನೇ ಮಾಡಕ್ ಹೋಗ್ತಿರ್ಲಿಲ್ಲ, ಎಲ್ಲ ಕಡೆ ಕಾಂಪ್ರಮೈಸ್ ಆಗ್ತಿತ್ತು. ಯಾಕ್ರಿ ಸರ್, ಎಲ್ಲ ಕಡೆ ಕಾಂಪ್ರಮೈಸ್ ಆಗ್ತಿತ್ತು. ಬಟ್ ಅದಕ್ಕೆ ನಾವೇನ್ ಹೇಳ್ತೇವಿ, ಈ ನಮ್ಮ ಸಂಘ ಬೆಳವಣಿಗೆ ಎಲ್ಲ ಬಂದಿರಿ, ಎಲ್ಲಾ ಸಂಪಾದಕರದಿರಿ, ಯಾರು ವರದಿಗಾರದಿರಿ, ನಿಮ್ಗೆಲ್ರಿಗೂ ನಾವೊಂದು ವಿನಂತಿ ಮಾಡ್ಕೋತೀನಿ, ನಿಮ್ಮ ಹತ್ರ ಒಗ್ಗಟ್ಟಿರ್ಲಿ, ಧೈರ್ಯತನ ಇರ್ಲಿ ಅಷ್ಟೇ. ಈಗ ಶಕ್ತಿ ಕುಮಾರ ಉತ್ತರ ಕರ್ನಾಟಕದ ಒಂದು ಒಳ್ಳೆ ಹೆಸರು ಮಾಡ್ಯಾನಪ್ಪ ಅಂದ್ರೆ ನಾವು ಮಾಡ್ಬೇಕಂತ ಒಂದು ತಲೆಯಾಗಿರ್ಬೇಕಷ್ಟೇ. ಯಾರಿಗೆ ಯಾರು ಹೊಡ್ಯಂಗಿಲ್ರಿ, ಸಾಯ್ದಂತ್ರ ಒಂದ್ ದಿವ್ಸ ಇದ್ದೇ ಐತಿ, ಯಾಕೆ ವಿಚಾರ ಮಾಡೋದು? ಈಗ ನಾವು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾರ, ಸುಮ್ ಬಿದ್ದು ಸಾಯ್ತಾರ, ಮಕ್ಕೊಂಡಲ್ಲೇ ಸಾಯ್ತಿರ್ತಾರೆ. ಏನಾದ್ರು ಸಾಧನೆ ಮಾಡಿ ಸಾಯ್ರ ನಾವನ, ಏ ಹೌದಪ್ಪ ಸತ್ತಂದ್ರ ಒಂದು ಸರ್ಕಲ್ಗೆ ಒಂದು ಒಬ್ಬ ಹೋರಾಟಗಾರ ಸತ್ತ ಹಾಕ್ಬೇಕು. ಸುಮ್ನೆ ಭಾವಪೂರ್ಣ ಶ್ರದ್ಧಾಂಜಲಿ ಬತ್ತು ಹೋಯ್ತು ಅನ್ನೋಂಗ ಆಗ್ಬಾರ್ದು. ಅದಕ್ಕೆ ಒಂದು ಎಲ್ಲರೂ ನಾ ಎಲ್ರಿಗೂ ಒಂದು ನಮ್ಮೆಲ್ಲ ಹಿರಿಯ ಪತ್ರಕರ್ತರು ಎಲ್ಲರೂ ಅದಿರಿ, ಎಲ್ರಿಗೂ ನಾನು ಹೇಳ್ತೀನಿ. ಇವತ್ತು ಭಾಳಷ್ಟು ಅಭಿಮಾನಿ ಯಮನಪ್ಪನವ್ರು ಬೆಳಗ್ಗೆ ಫೋನ್ ಮಾಡಿದ್ರು. ನಾನು ಇವತ್ತು ಬೇರೆ ಬೇರೆ ಕಡೆ ನನಗೆ ಡೈಲಿ ನನ್ಗೆ ಒಂದು ದಿವ್ಸಕ್ಕೆ ಒಂದು 200 ಫೋನ್ ಬರ್ತಾವೆ. ಅದ್ರಾಗ ಸಮಸ್ಯೆಗಳೇ ಭಾಳ ಇರ್ತಾವೆ. ಸರ್ ನಮ್ಮ ಊರಾಗ ಹೊಲದ ದಾರಿ ಸಮಸ್ಯೆ ಐತ್ರಿ, ಒಂದು ಪಂಚಾಯತಿ ಹಿಂಗಾಗೈತ್ರಿ, ರೇಷನ್ ಅಂಗಡಿ ಹಿಂಗದ. ನಾ ಅಂತಿರ್ತೀನಿ, ನೀವು ಅಲ್ಲೇ ಯಾವ ಲೋಕಲ್ ಚಾನಲ್ ಹೇಳ್ರಿ, ಈ ಕಡೆ ದೊಡ್ಡ ದೊಡ್ಡ ಚಾನಲ್ ಏ ಅವ್ರು ಯಾರು ಮಾಡ್ತಾರೆ ಸರ್, ನಿಮ್ಮಂಗೆ ನೀವೇ ಬರ್ರಿ ಅಂತ. ಯಾಕಂತಾರಪ್ಪ ಅಂತಂದ್ರೆ ನಮ್ಮ ಹತ್ರ ಒಂದು ದಿಟ್ಟತನ, ಒಂದು ಮಾಡ್ಬೇಕು ಅನ್ನೋ ಛಲ ಐತಿ. ಹೆದರಿಕೆ ಅನ್ನೋದು ಪತ್ರಕರ್ತ ಮೊದಲು ದೂರ ಇಟ್ಟು ಬಿಡ್ಬೇಕು. ಯಾವಂಗೂ ಹೊಡ್ಯಂಗಿಲ್ಲ, ಅವ ಹೊಡೆದ್ರೆ ನಾವು ಬಿಡ್ತೇವೆ ಅಂದ್ರೆ ನಾವು ಹೊಡಿಯೋದು ಅಷ್ಟೇ. ಅವಂಗ ಅಷ್ಟೇ ಹೇಳೋದು ಅವ್ರಿಗೆ. ಯಾರು ಪತ್ರಕರ್ತರ ಮೇಲೆ ಕೈ ಮಾಡ್ಬೇಕಾದ್ರೆ ಬಹಳ ಅವ್ರಿಗೂ ಹೆದರಿಕೆ ಇರ್ತದೆ. ಇವತ್ತು ನಾನು ಸರ್ಕಾರಿ ಕಚೇರಿಗಳಲ್ಲಿ ನಾನು ಬರೇ ನಾ ಬರ್ತೀನಿ ಅಂದ್ರೆ ಎಷ್ಟೋ ಜನ ಸರ್ಕಾರಿ ಅಧಿಕಾರಿಗಳು ಇವ್ ಯಾಕೆ ಬರ್ತಾನಪ್ಪ ಶಕ್ತಿ ಕುಮಾರ್ ಹಿಂಗಂತಾರೆ. ಕೆಲವರು ಎಷ್ಟೋ ಪತ್ರಕರ್ತರು ಅವ್ರು ಅಂತಾರೆ 500 200 ರೂಪಾಯಿ ತಗೊಂಡು ಪತ್ರಕರ್ತ ನೋಡ್ರಿ, ಎಲ್ಲರೂ ಒಂದೊಂದು ಇರ್ತಾವ ಕ್ವಾಲಿಟಿ, ಹಂಗಿಲ್ಲ ಒಪ್ಕೊಳ್ದು. 500 ತಗೊಂಡು ಕುಂದಿರ್ತಾರೆ, 200 ತಗೊಂಡು ಕುಂದಿರ್ತಾರ ಅಂದ್ರ ಅವರು ಹೊಟ್ಟೆಪಾಡಿಗಾಗಿ ಪತ್ರಕರ್ತರಾಗಿರ್ತಾರೆ. ಸಮಾಜಕ್ಕಾಗಿ ಪತ್ರಕರ್ತರಾದವರು ಏನ್ ಮಾಡ್ತಾರೆ, ದಿಟ್ಟತನ ತೋರಿಸ್ತಾರೆ. ಹೊಟ್ಟೆಪಾಡಿಗಾಗಿ ಪತ್ರಕರ್ತ ಹೊಟ್ಟೆ ಸಾಕ್ರಿ ಇವತ್ತೊಂದು 500 ಸಿಕ್ತ ಆರಾಮದೇವ ಅಂಥವ್ರಿಂದ ಎಲ್ಲರೂ ಕೇಳಂಗಿಲ್ಲ. ರಾಜಕಾರಣಿಗಳನ್ನ ಸುಮ್ಮದಾರೇನ್ರಿ, ಅವ್ರು ಎದ್ರ ತಿಂದಾರ, ಗಟ್ಟರ್ನೆ ಅಂತಿರ್ತಾರೆ, ಪೈಖಾನೆ ಅಂತಿರ್ತಾರೆ, ಎಲ್ಲ ತಿಂದಿರ್ತಾರೆ. ಅವ್ರು ತಿಂದೇ ರಾಜಕಾರಣಿಗಳಾಗಿರ್ತಾರೆ. ಒಬ್ಬ MLAಗೆ ಎಷ್ಟು ಒಂದ್ ವರ್ಷಕ್ಕೆ ಒಂದ್ ತಿಂಗಳಿಗೆ 8 ಲಕ್ಷ ರೂಪಾಯಿನ ಐತೆ ಅವ್ರಿಗೆಲ್ಲ, TA DA ಅವ್ರ ಮೊಬೈಲ್ ಖರ್ಚು ಅವೆಲ್ಲ ಇರೋದು. ಮತ್ತು 5 ವರ್ಷಕ್ಕೆ ಎಷ್ಟಾಗ್ತದೆ, ಭಾಳ ಎಷ್ಟು ಗಳಿಸಿರ ನಾವು, ಮತ್ತು 500 ಕೋಟಿ ಆಸ್ತಿ ಎಲ್ಲಿದ್ದು ಬಂತು. ಅವರು ಎಲ್ಲರೂ ತಲೆ ಮೇಲೆ ಹೊಡೆದೇ ತಿಂದಿರ್ತಾರೆ, ಅವ್ರದ್ದು ಕಂಡು ಬರಂಗಿಲ್ಲ. ಈಗ ಯಾರೋ ಒಬ್ಬ ಆ ಅಧಿಕಾರಿಗಳ ಹತ್ರ ಹೋಗಿ ಸರ್ ನಿಮ್ ಜಾಹೀರಾತು ಮಾಡ್ತೀವಿ, ಅದಕ್ಕೂ ಜಾಹೀರಾತು ಅಧಿಕಾರಿಗಳು ಹಂಗೆ ಮಾಡ್ಯಾರ ಅದಾರ. ಏನ್ ಮಾಡ್ತಾರೆ, ನಾವು ನೇರವಾಗಿ ಸರ್ ಯಾವ್ದಾರು ಜಾಹೀರಾತು ಕೊಡ್ರಿ ಅಂದ್ರೆ ಕೊಡಂಗಿಲ್ಲ ಅವ್ರು. ಏ ಇಲ್ಲ ಹೇಳ್ರಿ ನಮ್ಮ ಬಳಿ ಏನೂ ಇಲ್ಲ, ಅದೇ ದಂಡಂ ದಶಗುಣಂ ಅವ್ರಿಗೆ ಹೋಗಿ ಜರ್ದಾಗ ಅವಾಗ ಮನೆ ತನ ಓಡಿ ಬಂದ ತಪ್ಪೈತ್ರಿ ಅಂತ ಕಾಲ್ನು ಐತಿ ಈಗ. ಅದಕ್ಕೆ ನಾ ಏನಂತೀನಿ, ಪತ್ರಕರ್ತರಾದವರು ಈಗ ನಾ ಯಾವುದೇ ಕೆಲಸ ಮಾಡಿದಾಗ ಕೂಡ ಯಾವ ಯಾವ ಇಲಾಖೆ ಒಳಗೆ ಭ್ರಷ್ಟಾಚಾರ ಐತಿ ಎಲ್ಲ ಶಕ್ತಿ ಕುಮಾರ್ ನೀವು ಓಡಾಡಿದ್ರೆ ಭ್ರಷ್ಟಾಚಾರ ಕಡಿಮೆ ಆಕ್ಕದಪ್ಪ ಇಲ್ಲ, ನಾವು ಜಾಗೃತಿ ಮೂಡಿಸೋದು ಅಷ್ಟೇ ಕೆಲಸ. ಯಾವುದೋ ಭ್ರಷ್ಟಾಚಾರ ಕಡಿಮೆ ಆಕತ್ತ ನಾವು ಓಡಾಡ್ದಂಗಿಲ್ಲ. ಅಣ್ಣಾ ಹಜಾರೆ ಹೋರಾಟ ಮಾಡಿದ್ರೆ ಭ್ರಷ್ಟಾಚಾರ ಕಮ್ಮಿ ಐತ್ರಿ? ಅಲ್ಲಿಲ್ಲ. ಅದಕ್ಕೆ ಇವತ್ತ ನಮ್ಮ ನಿವೃತ್ತ ವಕೀಲರು ಸರ್ ಅವರು ಕೂಡ ನಮ್ಮ ಸಂಘಕ್ಕೆ ಬಂದಿದ್ದು ಭಾಳ ಖುಷಿ ಆಯ್ತು. ಎಲ್ಲರೂ ಎಲ್ಲೇ ಇದ್ರು ಕೂಡ ನೀವು ಸುದ್ದಿ ಧೈರ್ಯವಾಗಿ ಮಾಡ್ರಿ. ನೀವು ಎನಿ ಟೈಮ್ ಏನೇ ಇದ್ರು ಕೂಡ ನಮ್ಗೆ ಕರೀರಿ. ನಾವು ಯಮನಪ್ಪಣ್ಣ ಅರ್ದೇವಿ, ನಾವು ದೇವಿ, ಶಶಿ ಅವ್ರದೇವಿ, ನೀವೆಲ್ಲರೂ ಇಂತಲ್ಲಿ ಹೊಂಟೇವಿ ಅಂತ ಹೇಳ್ರಿ. ನೀವು ಶಕ್ತಿಕುಮಾರ್ ಅವ್ರು ಇಂಥ ದೊಡ್ಡ ಹಗರಣ ಆದ್ರೆ ಹೊಂಟೇವ್ರ ಅಂತ ಹೇಳ್ರಿ. ಅವ್ರು ನಿಮ್ಮ ಮನೆ ನೀವು ಮೊದಲು ನೀವೇನಾದ್ರು ನಿಮ್ಮ ಹತ್ರ ದಿಟ್ಟತನ ಧೈರ್ಯ ಇರ್ಬೇಕಷ್ಟೇ, ಮಾತಾಡೋ ವಾಕ್ಚಾತುರ್ಯ ಇರ್ಬೇಕು. ಪತ್ರಕರ್ತರು ಮಾತಾಡಿದಾಗ ಮಾತ್ರ ಪತ್ರಕರ್ತರಾಗ ಸಾಧ್ಯ. ಮತ್ತು ಪತ್ರಕರ್ತರು ಮೊದಲು ಬಾಯಿ ಎಲ್ಲ ಅಂದ್ರೆ ನಮ್ಗೆ ನೋಡ್ರಿ ಎಲ್ಲ ನಾಲೆಜ್ ಇರ್ಬೇಕಂತ ಏನಿಲ್ಲ. ಆ ಇಲಾಖೆ ಒಳಗೆ ಏನೈತೆ ಅನ್ನೋದು ನಾವು ಆ ಇಲಾಖೆ ಹೊಂಟೇವಂದ್ರ ಆ ಇಲಾಖೆ ಒಳಗೆ 100% 50% ಆದ್ರೆ ನಾವು ಒಂದು ಅದ್ರ ಬಗ್ಗೆ ಅರಿವು ಮೂಡಿಸ್ಕೊಂಡು ಹೋಗ್ಬೇಕಲ್ಲಿ. ನಾವೇನೂ ಇಲ್ಲ ರೀ ಸರ, ನಿಮ್ದು ಹಿಂಗಾಗ್ಯದ್ರಿ, ನೀವು ಅದು ತಿಂದಿರಿ ಇದು ತಿಂದಿರಿ ಹಿಂಗ ಅನ್ನೋರು ಭಾಳ ಮಂದಿ ಇದಾರೆ. ಶ್ರಮ ಪಡಂಗಿಲ್ರಿ, ಶ್ರಮ ಪಡ್ಬೇಕು. ಈಗ ಶ್ರಮ ಪಟ್ಟಾಗೆ ಆಗ್ತದೆ. ಈಗ ನಾನು ಸೋರ್ಸ್ ಹೇಳ್ತೀನಿ, ನಾ ತಿಂಗಳಿಗೆ ನಾನು 1 ಲಕ್ಷ ರೂಪಾಯಿ ನನ್ಗೆ ಆರಾಮ್ ಬರ್ತದೆ. ಎಲ್ಲಿ ಬರ್ತದೆ? ಜಾಹೀರಾತು ಬರ್ತದೆ. ಅವ್ರ ವೈಯಕ್ತಿಕ ಜೀವನ, ವೈಯಕ್ತಿಕ ಏನ್ ಸಿವಿಲ್ ಮ್ಯಾಟರ್ದಾಗ ನಮ್ಗೆ ಕರೆದಿರ್ತಾರ, ನಾವು ಸಮಾಜಕ್ಕೆ ತೋರಿಸ್ತೀವಿ. ಅವ್ರು ಯಾರು ತಿನ್ನಂಗಿಲ್ಲೇನ್ರಿ? ಎಲ್ಲ ಕಡೆ ತಿಂತಾರ. ಯಾವ ಇಲಾಖೆಗೆ ಇಲ್ಲ ತಿಳಿ. ಈ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಪೊಲೀಸ್ ಸ್ಟೇಷನ್ ಬಿಡಂಗ ಬಿಡ್ತಾರ? ಗಂಡ ಹೆಂಡತಿ ಜಗಳ ಆದ್ರೆ ನೀವೊಂದ್ 2,000 ಕೊಡವ, ನೀವೊಂದ್ 2,000 ಕೊಡು, ಕಾಂಪ್ರಮೈಸ್ ಮಾಡ್ಕೊಂಡು ಹೋಗಿರ್ತಾರ. ಅತಿ ಭ್ರಷ್ಟಾಚಾರದೇ ಪೊಲೀಸ್ ಸ್ಟೇಷನ್ದಾಗ ಐತಿ. ಏನ್ ನೀವು ಹೋದ್ರೆ ಒಂದು ಬಿಡ್ತಾರೆ? ಏನು ಬಿಡಂಗಿಲ್ಲ. ಯಾಕಂದ್ರ ಹಿಂಗ ನಾವು ಏನ್ ಮಾಡ್ದವು, ನಾವು ನಮ್ಮ ಜಾಹೀರಾತಿಂದ ನಮ್ಮ ಚಾನಲ್ ನಡ್ದ. ಇವತ್ತು ಒಂದು ಇದು ಒಂದೇ ವರ್ಷನ್ಯಾಗ ಶಕ್ತಿಕುಮಾರ್ ಏನಪ್ಪಾ ಬ್ರಿಜಾ ಗಾಡಿ ತೊಗೊಂಡ್ ತಿರುಗಾಡ್ತಾನ, ಇಷ್ಟೆಲ್ಲ ಪ್ರಚಾರ ಆಗ್ಯದ ಅಂದ್ರೆ ನಾನು ಇಡೀ ಕರ್ನಾಟಕದ ಎಲ್ಲಿ ಕರೆದ್ರು ಹೋಗ್ತೀನಿ. ಅದಕ್ಕೆ ತಾವೆಲ್ಲರೂ ನಮ್ಮ ಈಗ ಸಂಘದಾಗ ಅದೇರಪ್ಪ ಅಂತಂದ್ರೆ ನೀವೆಲ್ಲರೂ ಒಂದು ದಿಟ್ಟತನ ಮಾಡ್ರಿ. ಈಗ ಅಂತಾರೆ ಕೆಲವ್ರು, 500 ತಗೋತಾರೆ, 200 ತಗೋತಾರೆ, ಏನ್ ಪತ್ರಕರ್ತ ಬಾಯಿ ಮುಚ್ಚಿಸಿ ಕಳ್ಸತ್ತೆ. ಇನ್ನೊಂದು ರಾಜಕಾರಣಿಗಳಿಗೆ ಬಹಳಷ್ಟು ಬಕೆಟ್ ಹಿಡಿದು ನಾವು ಬಿಟ್ಟಾಗ ಮಾತ್ರ ನಾವು ಬೆಳೆಯಕ್ ಸಾಧ್ಯ ಆಗ್ತದೆ. ನನಗೆ ಯಾರು ಏನೇ ಇದ್ರು ಬಿಜಾಪುರ್ನ್ಯಾಗ ಯಾರೇ ಫೋನ್ ಮಾಡಿದ್ರು ನಾ ಯಾರ್ದು ಫೋನ್ ಎತ್ತಿ ಯಾರಿಗೂ ರೆಸ್ಪಾನ್ಸ್ ಮಾಡಂಗಿಲ್ಲ. ಯಾರೇ ಇದ್ರು ಕೂಡ ನನಗೆ ಹೇಳಕ್ಕೂ ಹೋಗಂಗಿಲ್ಲ ಅವ್ರು. ಏ ಶಕ್ತಿಕುಮಾರ್, ಏ ಹೋಲ್ ಬಿಡಪ್ಪ ಅಂತ ನೀವು ಕುಮ್ಮಕ್ ಕೊಡ್ತೀರಿ ಅಂತ ಕೇಳ್ತೀನಿ ಅವ್ರಿಗೆ. ನನಗೆ ಯಾರು ಮತ್ತೆ ಯಾರು ಇಲ್ಲಿವರೆಗೆ ನನ್ನ ಮೇಲೆ ರಗಡ್ ಮಂದಿ ಕಂಪ್ಲೇಂಟ್ ಕೊಡಕ್ ಹೋದ್ರು ಕೂಡ ನಾನು ನ್ಯಾಯಯುತವಾಗಿದ್ದೀನಿ. SP ಸಾಹೇಬ್ರ ಹತ್ರ ಹೋಗ್ಯಾರ್ರಿ, ಶಕ್ತಿಕುಮಾರ್ ಹಿಂಗ್ ಮಾಡ್ತಾರೆ ಹಂಗ್ ಮಾಡ್ತಾರೆ, ಮತ್ತೆ ನೀವು ತಿಂದಿರ್ತೀರಿ ಮಾಡಿರ್ತೀರಿ ಅಲ್ರಿ. ಕಂಪ್ಲೇಂಟ್ ಅಂದ್ರೆ ಏನು, ಅವ್ರು ಒಂದ್ ಕೊಟ್ರೆ ನಾವೊಂದ್ ಕೌಂಟರ್ ಕಂಪ್ಲೇಂಟ್ ಇದ್ದೇ ಇರ್ತದಲ್ಲ. ಏನ್ ನಮ್ಗೇನು ಒಮ್ಮೆ ಗಲ್ಲಿಗೆ ಏರ್ಸಿ ಬಿಡ್ತಾರ? ಏನಿಲ್ಲ, ಅವ್ರು ತಪ್ಪು ಮಾಡ್ಯಾರತ್ತೆ ನಾವು ಹೋಗಿರ್ತೇವೆ ಅವ್ರ ಬಳಿ. ತಪ್ಪು ಮಾಡ್ಲಾರ ತಪ್ಪು ಮಾಡ್ದವ್ರೇ ಅಂಜಿರ್ತಾರೆ. ಎಷ್ಟೋ ಆಟೋ ಇನ್ಸ್ಪೆಕ್ಟರ್ಗಳು ಬಿಜಾಪುರ್ನ್ಯಾಗ 11-12 ಮಂದಿ ಇನ್ಸ್ಪೆಕ್ಟರ್ಗಳು SP ಆಫೀಸ್ಗೆ ಹೋಗಿ ಕೂತ್ರು, ಏ ಶಕ್ತಿಕುಮಾರ್ ಹಿಂಗ್ ಮಾಡ್ಯಾರ ಸರ, ನಮಗೆ ಡ್ಯೂಟಿ ಮಾಡಕ್ ಅಡ್ಡಿ ಮಾಡತ್ತಾರ. ಅಡ್ಡಿ ಅದಕ್ಕೆ ಮಾಡ್ತಾರೆ? ನೀವು ಅಕ್ರಮ ದುಡ್ಡು ತಗೋತಿರ್ತೇ ಅಡ್ಡಿ 10-10 11-11 ಲಕ್ಷ ಕೊಟ್ಟು ನೀವು ಬರ್ತೀರಿಪ್ಪ ಅಲ್ಲಿ ಅಂದಾಗ ನೀವು ಲಂಚ ತಗೋ ತಿನ್ನಕ್ಕೆ ಬರ್ತಿರ್ತಿರ್ಬೇಕಲ್ಲ. ಅದಕ್ಕೆ ಇವತ್ತ ನಮಗೊಂದು ಸಂಘಕ್ಕೆ ಒಂದು ಸರ್ ಬಂದಿದ್ದಕ್ಕೊಂದು ಭಾಳ ಬಲ, ಒಂದು ಬಲ ಸಿಕ್ಕಂಗೈತಿ. ಯಾಕಂದ್ರ ನಮಗೂ ಕೂಡ ಬಹಳಷ್ಟು ಪತ್ರಕರ್ತರ ಮೇಲೆ ಬಹಳಷ್ಟು ಸೇಡ್ಗಳಿರ್ತಾವು, ಬಹಳಷ್ಟು ಕೆಲವೊಬ್ರು ಕೇಸ್ ಗೀಸ್ ಹಾಕ್ತಿರ್ತಾರೆ. ನಾವು ಕೂಡ ಒಬ್ಬ ನಮಗೊಂದು ನ್ಯಾಯ, ಒಂದು ಕಾನೂನು ಸಲಹೆಗಾರರು ಬೇಕಾಗಿರ್ತಾರ. ಅದಕ್ಕೆ ನಾವು ಕೂಡ ಸರ್ದ ಒಂದು ಮಾರ್ಗದರ್ಶನದಲ್ಲಿ ಹಿರಿಯರ್ದಾರ. ನಾವು ಏನೇ ಮಾಡಿದ್ರು ಕೂಡ ನಾವು ಒಂದೊಂದು ವಿಷಯದಾಗ ನಾವು ಎಡವುತ್ತಿರ್ತೇವೆ, ತಪ್ಪಾಕಿರ್ತಾವು. ತಪ್ಪಾದಾಗ ಅವರು ಕೂಡ ನಮ್ಮ ಮಾರ್ಗದರ್ಶನ ನೀಡಿ ಹಿಂಗಲ್ಲ ಹಿಂಗೈತಿದ್ದು ನಾವು ಯಾವುದೇ ಕೆಲಸ ಮಾಡಿದ್ರು ಕೂಡ ನಾವು ಇವತ್ತು ಅವರು ನಮ್ಗೆ ಹಿಂಗ್ ಮಾಡ್ತಾರೆ, ಹೊಡಿತಾರ ಬಡಿತಾರ ತನ್ನ ತಲೆ ತೆಗೆದು ಬಿಡ್ರಿ. ನಾ ಇಲ್ಲೇ ಇದ್ರು ಕೂಡ ನಾ ಅಗಳ ಬರ್ಬೇಕಾದ್ರೆ ಒಂದ್ 2 ಮರಳ ಗಾಡಿ ಹೊಂಟಿದ್ದು ಹಿಡಿಬೇಕಂದೆ ನಾ. ಯಾಕಂದ್ರೆ ನನಗೆ ಇಲ್ಲಿ ಮೀಟಿಂಗ್ ನಾ ಹಿಡಿದು ತರ್ಬಿ ಬಿಡ್ತೀನಿ. ನನಗೆ ನಾ ಏನ್ ಪಾಕಿಸ್ತಾನದಾಗ ಅದೇನ್ರಿ, ಕರ್ನಾಟಕ ಎಲ್ಲಿ ಐತಿ? ನಾ ಏನ್ ಎಲ್ಲರಿಗೂ ಅದಕ್ಕೆ ಕೇಳ್ತೀನಿ, ಚಿತ್ರದುರ್ಗ ಆಟೋಗ ಅದಕ್ಕೆ ಕೇಳ್ದೆ ನಾ. ಏ ಎಲ್ಲಿ ನೀವು ಬಿಜಾಪುರದಿಂದ ಇಲ್ಲಕ್ ಬಂದಿರ? ಬಿಜಾಪುರ ಪಾಕಿಸ್ತಾನದಾಗ ಅದ.
ಎಲ್ಲಿ ಹೋದ್ರು ನಮ್ಮ ಕರ್ನಾಟಕನೇ ಅಲ್ರಿ, ಎಲ್ಲಿ ಹೋದ್ರು ನೇರವಾಗಿ ಮಾಡೋದು. ನಾ ಬಿಜಾಪುರ, ನಾ ಎಲ್ಲಿ ಹೋದ್ರು ನಾನು ಬಿಜಾಪುರ ತಿಳ್ಕೊಂಡು ಮಾಡಿರ್ತೀನಿ. ನಾ ಎಲ್ಲಿ ಹೋದ್ರು ಕೂಡ ಅವ್ರು ಹೈ ಅಂದ್ರೆ ತೀರಾ ಜಾಸ್ತಿ ಹಾಕ ನನಗೆ. ಅವ್ರು ಏರ್ ಧ್ವನಿಲೇ ಮಾತಾಡಿ, ತೀರಾ ಏರ್ ಧ್ವನಿಲೇ ಮಾತಾಡಿ. ನಾವು ಒಬ್ಬನೇ ಅದಿನಪ್ಪ ಅಂತ ಭಯ ಇಲ್ಲ, ನಾವು ಒಬ್ಬನೇ ಅದಿನ ಎಂದೂ ತಿಳ್ಕೊಂಡೇ ಇಲ್ಲ ನಾ ಎಲ್ಲಿ ಹೋದಾಗ. ಅದಕ್ಕೆ ನನ್ಗೆ ನೋಡಿ ಕಮಿಟ್ ನೋಡ್ರಿ, ಭಾಳಷ್ಟು ಕೆಲವ್ರು ನೋಡ್ರಿ ಕಮಿಟ್ ಕೊಡೋರು ಏನು ಯಾರಿಗೆ ಎಲ್ಲ ಯಾರಿಗೆ ಬಿಡ್ರಿ, ಮೋದಿಗೆ ಬಿಡಂಗಿಲ್ಲ, ಸಿದ್ದರಾಮಯ್ಯಗೆ ಬಿಡಂಗಿಲ್ಲ. ಕಮಿಟ್ ಕೊಡೋರು ಚಲೋ ಮಾಡಿದ್ರು ಬಿಡಂಗಿಲ್ಲ, ಕೆಟ್ಟ ಮಾಡಿದ್ರು ಬಿಡಂಗಿಲ್ಲ.
Sangharsha news Karnataka.